ನಿಂಬೆಕಾಯಿ ಅದ್ರಾಗಿರ್ಲಿ.
ನನ್ನ ಹುಡುಗಿ ಕನ್ನಡತಿ, ಸಹನೆ ಕರುಣೆ ಇವಳ ನೀತಿ.
Hi hello, welcome back to my YouTube channel. Good morning ಎಲ್ಲರಿಗೂ. ಟೀ ಕುಡಿಯೋಣ ಬನ್ನಿ.
ಸರ್ಗೋ ಧೃತಾತ್ಮಾ ನಿಯಮೋ ಯಮಃ ವೇದ್ಯೋ ವೈದ್ಯಃ ಸದಾ ಯೋಗಿ ವೀರಃ ಮಾಧವೋ ಮಧುಃ.
ಬನ್ನಿ ಟಿಫನ್ ತಿನ್ನೋಣ.
ಸಂಧಾತಾ ಸಂಧಿಮಾನ್ ಸ್ಥಿರಃ ಅಜೋ ದುರ್ಮರ್ಷಣಃ ಶಾಸ್ತಾ ವಿಸ್ತೃತಾತ್ಮಾ.
ಇವತ್ತು ನನ್ನ ಚಿಕ್ಕ ಮಗಳು ಆರಾಧ್ಯಂಗೆ ಒಂದು ಸ್ಪೆಷಲ್ ಡೇ. ಅದೇನು ಅಂತ ಈ ವಿಡಿಯೋ ನೋಡ್ತಾ ಹೋಗಿ, ನಿಮಗೆ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರನೇ ಟಿಫನ್ ಮುಗಿಸಿ ಬೇಗ ಬೇಗ ಅಡುಗೆ ಮಾಡಿ ಎರಡು ಥರ ಪಲ್ಯ ಮಾಡಿದ್ವಿ. ಸೊ ಈ ಎರಡೂ ಥರ ಪಲ್ಯದ್ದು ರೆಸಿಪಿನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿ ಆಗೋಣ ಅಂತ ಬಂದೆ.
ಏನು ಅಂದರೆ ನನ್ನ ಎರಡನೇ ಪಾಪುಗೆ ಕಿವಿ ಚುಚ್ಚೋಕೆ ಅಂತ ಹೋಗ್ತಾ ಇದ್ದೀವಿ.
ಬೆಳಗ್ಗೆನೆ ಪಾಪುನ ಎರೆದು ಮಲಗಿಸಿದ್ವಿ. ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ಲೇಟ್ ಆಗೋಯ್ತು. ಸೊ ಹರಿಬರಿಲಿದ್ವಿ, ಪಾಪುಗೆ ರೆಡಿ ಮಾಡಿದ್ವಿ. ಸೊ ಕಿವಿ ಚುಚ್ಚೋಕ್ಕೆ ಪೆನ್ನಿಂದ ಪಾಯಿಂಟ್ ಇಡ್ತಾ ಇದ್ದೀವಿ. ಸೊ ಅವ್ರಿಗೆ ಈಸಿ ಆಗುತ್ತೆ ಚುಚ್ಚೋಕೆ ಅಂತ.
ನಿಂಬೆಕಾಯಿ ಅದ್ರಾಗಿರ್ಲಿ.
ನಮ್ಮ ದೊಡ್ಡ ಮೇಡಮ್ ಅವರು ಬರ್ತೀನಿ ಅಂತ ರೆಡಿ ಆಗಿಬಿಟ್ಟಿದ್ದಾರೆ. ಪಾಪ ಏನು ಕೆಲಸ ಇದೆಯೇನೋ ಗೊತ್ತಿಲ್ಲ ಅವ್ರಿಗೆ. ಅವಳೇ ಮುಂದೆ ಹೋಗಿದ್ದಾಳೆ. ಇವಳು ರೆಡಿಯಾಗಿ ಇವಾಗ ಬಂದ್ಲು.
ಬಾ ಬಾ.
ಗುಂಡು ಅಪ್ಪ ಅರ್ಜೆಂಟ್ ಮಾಡ್ತಾ ಇದ್ದಾರೆ.
ಆಯ್ತು ಆಂಟಿ, ನಿಮ್ಮದು?
ನಮ್ದು ಆತವ ಈಗ. ಹೌದ್ರಿ,
ಅದ್ರೊಳಗೆ ಇಟ್ಟಿದ್ದೆ, ಅದ್ರೊಳಗೆ ಇಟ್ಟಿದ್ದೆ.
ನೋಡ್ತೀವಿ. ಇವ್ರು ಬರ್ತಾರ ಇದ್ರ.
ಆಟೋ ನಮಗೋಸ್ಕರನೇ ವೇಟ್ ಮಾಡ್ತಾ ಇತ್ತು ತುಂಬ ಹೊತ್ತಿಂದ. ಸೊ ಅಪ್ಪ ಬೈಕ್ ಮೇಲೆ ಬರ್ತಾರೆ.
ಯಶು ಮೇಡಮ್ ಬಾಯ್ ಕೂಚು ಕೂಚು ಬಾಯ್.
ಗಟ್ಟಿ ಹಿಡ್ದಾಕಿನ.
ಹಾಯ್. ಯಶ್ಮಿಕಾ.
ಹೇಳೇ ಇಲ್ಲ ನಮಗ.
ಏನ್ ಮಾಲೆ ಬರೋಲ್ರಿ. ನೋಡಿ, 1,15,000 ಬೆಳ್ಳಿ ಮಾಲ್.
ಅಂಕಲ್, ನನ್ನ ಅಂಕಲ್.
ಹೋರಿ.
ಇಲ್ಲ, ಕೊಡತಾಳ್ರಿ.
ಒಬ್ರು ಕೊಡತಾಳ. ಒಬ್ರು ಕೊಡುದು ಹೆಂಗ್ ಗೊತ್ತ ನೋಡಕಿ ಯಶು.
ಏನ್ ದಾಣಿ ಬಾಳ ಮಾಲೆ ಬರೋಲ್ರಿ.
ನೀನು ಚುಚ್ಕೋತಿ? ನೀನು ಚುಚ್ಕೋತಿ? ಪಾಪುಗಳಿಗೆ ಕಿವಿ ಚುಚ್ಚೋಕ್ಕೆ ಇಷ್ಟೇ ಆಪ್ಷನ್ಸ್ ಇರೋದಂತೆ, ಜಾಸ್ತಿ ಡಿಸೈನ್ಸ್ ಬರಲ್ವಂತೆ. ಸೊ ಇರೋದ್ರಲ್ಲಿ ಅವಳಿಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಚೆಕ್ ಮಾಡಿ ನೋಡ್ತಾ ಇದ್ದೀನಿ ಪ್ರತಿಯೊಂದನ್ನು. ಇದು ರಿಂಗ್ ಚೆನ್ನಾಗಿದೆ, ಯಶು ಮಂಗು ಇದೇ ಥರ ಹಾಕ್ಸಿದ್ವಿ. ಬಟ್ ಇದು ಮುತ್ತು ಉದುರೋಯ್ತು, ಅದಕ್ಕೆ ಅಮ್ಮ ಈ ಥರದ್ದು ಬೇಡ ಅಂತ ಅಂದರು. ಔಟ್ ಆಫ್ these ಇದನ್ನು ಸೆಲೆಕ್ಟ್ ಮಾಡಿದ್ವಿ.
ಇದು 8,750 ರೂಪಾಯಿ ಆಗ್ತದೆ.
ಹೌದ್ರಿ, ಎಷ್ಟಾದ್ರಿ ಅದು?
8.25 ಗುಂಜ.
8.25.
ಹೇಳ್ರಿ. ಎರಡು ಸೇಮೆ ಅದ, ಎರಡು ಅಟ್ಟಿ ಅದ.
ಅದೇ ಇರ್ಲಿ.
ಆಕಿದೇನಿಲ್ಲ, ಮುಗ್ದೈತೆ ಆಕಿ.
ಮೊದಲು
ಅಂದ್ರೆ ಆಮೇಲೆ ಚುಚ್ಚಿ ಬಿಡಾಕ ಆಗ್ತದೆ, ಮತ್ತೆ ಸುಮ್ ಕುಂದ್ರ ತಲೆ.
ಸ್ವಲ್ಪ ಹಿಂಗೆ ತಗೊಳ್ರಿ.
ಹಾಂ. ಇಲ್ಲಪ್ಪ, ಇಲ್ಲ. ಹ್ಞೂ, ಆಯ್ತು, ಆಯ್ತು ಬಂಗಾರಿ, ಆಯ್ತು ಆಯ್ತು ಆಯ್ತಪ್ಪ, ಹ್ಞೂ ಆಯ್ತು.
ಆಯ್ತು ಆಯ್ತು.
ಇಲ್ಲಪ್ಪ, ಇಲ್ಲ.
ಇದು ರೇಟ್ ಮಾಡ್ತಿರ್ತದಲ್ರಿ, ಇದಕ್ಕೆ ಹೊರಗೆ ಬರೋದೇ ಇಲ್ಲ.
ಹಾಂ ರೀ, ಹೌದು ರೀ. ಇಲ್ಲ ಇಲ್ಲ.
ಫೈನಲಿ ಚುಚ್ಚಿಸ್ಕೊಂಬಿಟ್ಲು, ಹೇಗೆ ಕಾಣ್ತಿದೆ ಅಂತ ಹೇಳಿ.
ಚಿನ್ನಿ,
ಹಾಂ, ಡೈಪರ್ ಹಾಕಿನಮ್ಮ, ಬಂದಿಲ್ಲ.
ಏನು ಮಾಡಿದ್ರಮ್ಮ? ಏನನ್ ಬಂಗಾರಿ.
ಏ ಹುಚ್ಚಿ ಬಾ.
ಇದು ಸಿಕ್ಕದ
ಯಶುಮ್ಮ, ಏನು ಮಾಡ್ಕೊಂಡ್ರು ಪಾಪು?
ಅದೇ ನೋಡಿ ಇಡ್ತೀನಿ ಅಂದಿದ್ದೆ.
ಇದು ಸಿಕ್ಕದ ಎಲ್ಲ ಮಾತಾಡಿದ್ರೆ ಬರ್ಕೊಂಡು
ಪಾಪು ಏನು ಮಾಡ್ಕೊಂಡ್ಲು? ಕಿವಿ ಚುಚ್ಕೊಂಡ್ಲಾ? ಚುಚ್ಕೊಂಡಿ, ಸೂಪರ್. ನಿಂಗ ಈಗ ಬ್ಯಾಡತ್ತ, ಮುಂದಿನ ಸಲ ಚುಚ್ಚುನಾ.
ಅದ್ರ ಜವಾಬ್ದಾರಿ ಒಂದು ಚೀಟಿ ಕೊಡ್ತೀನಿ ತಗೋರಿ. ಬರ್ಕೊಂಡು ಬರ್ಕೊಂಡ್ರಿ ಮತ್ತೆ ಅದು ಅದನ್ನ.
ಹ್ಞೂ.
ಜಸ್ಟ್ ಬಂದ್ವಿ ಮನೆಗೆ, ತುಂಬ ಹೊತ್ತೇನು ಅಳ್ಳಿಲ್ಲ, ಸುಮ್ಮನಾದ್ಲು ಬೇಗನೆ.
ಹ್ಞೂ.
ಆರು.
Jhumka?
ಆರು.
Jhumka?